ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಆದರೆ ಆರಂಭದಲ್ಲೇ ಗಲಾಟೆ ಗದ್ದಲ ಆಯಿತು. ಪ್ರಮುಖವಾಗಿ ಮೊದಲ ವಿಚಾರ ಅಂತಂದ್ರೆ ಅದು ವಕ್ಫ್ ವಿಚಾರ. ವಿಧಾನ ಪರಿಷತ್ನಲ್ಲಿ ವಕ್ಫ್ ನೋಟಿಸ್ ಪ್ರತಿಧ್ವನಿ ಅಂತೂ ಜೋರಾಗಿತ್ತು. ವಕ್ಫ್ ನೋಟಿಸ್ ಬಗ್ಗೆ ವಿಪಕ್ಷ ನಾಯಕನ ಮಾತು ಜೋರಾಗೇ ಇತ್ತು. ಅಲ್ಲಿ ಸರ್ಕಾರದ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ರು. ನಾರಾಯಣಸ್ವಾಮಿ ಮಾತಿಗೆ ಪ್ರಿಯಾಂಕ್ ಖರ್ಗೆ ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆಡಳಿತ ವಿಪಕ್ಷ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ಆಯಿತು. ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಆರಂಭ ಆಗಿದೆ, ಸರ್ಕಾರದಿಂದ ರೈತರು ಆತಂಕದಲ್ಲಿದ್ದಾರೆ ಅಂತ ಸರ್ಕಾರದ ವಿರುದ್ಧ ನಾರಾಯಣಸ್ವಾಮಿ ಈ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇದ್ದಂಗೆ ಆ ಕಡೆಯಿಂದ ಪ್ರಿಯಾಂಕ್ ಖರ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅವರು ಕೂಡ ತಿರುಗೇಟನ್ನ ಕೊಟ್ಟರು. ಒಟ್ಟಿನಲ್ಲಿ ಆರಂಭದಲ್ಲೇ ಈ ರೀತಿ ಗಲಾಟೆ ಗದ್ದಲ ಇರುತ್ತೆ. ಬಟ್ ಒಟ್ಟಿನಲ್ಲಿ ಏನೇ ವಿಚಾರ ಇದ್ರೂ ಕೂಡ ಅದನ್ನ ಶಾಂತ ರೀತಿಯಲ್ಲಿ ಆ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಇಲ್ಲಿ ವಿಧಾನ ಪರಿಷತ್ನಲ್ಲಿ ವಕ್ಫ್ ನೋಟಿಸ್ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಈ ಕ್ಷಣದವರೆಗೂ ಕೂಡ ರೈತರಿಗೆ ನೋಟಿಸ್ ಹೋಗ್ತಾ ಇದೆ, ಅದರ ಬಗ್ಗೆ ಯಾಕೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅಂತೇಳಿ. ಪ್ರಮುಖವಾಗಿ ಇಲ್ಲಿ ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಆಗ್ತಿದೆ, ಸೊ ಸರ್ಕಾರದಿಂದ ರೈತರು ಆತಂಕದಲ್ಲಿದ್ದಾರೆ ಅಂತ ಪ್ರಸ್ತಾಪವನ್ನು ಮಾಡ್ತಾರೆ. ಅದಾದ ನಂತರ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಾರೆ.
ನಮ್ಮ ಆಸ್ತಿ ತಗೊಂಡಿರೋರು ಯಾರು, ಬರ್ಕೊಂಡಿರೋರು ಯಾರು? ವಕ್ಫ್. ತೋಳ ಕುರಿಯನ್ನ ತಿಂದಾಯ್ತು. ಬೇರೆ ಕುರಿಗಳಿಗೆ ಇವಾಗ ನ್ಯಾಯ ಬೇಕು. ಆ ಕುರಿಗಳು ಏನ್ ಮಾಡಿದ್ವಿ ಅಂತ ಮಾಡ್ಬೇಕು ಅಂತಂದ್ರೆ, ಈಗ ಬೇರೆ ಎಲ್ಲಿ ಹೋಗಿ ನ್ಯಾಯ ಕೇಳೋಂಗಿಲ್ಲ ಅವರು. ಅವರ ನ್ಯಾಯ ಎಲ್ಲಿ ಕೇಳ್ಬೇಕಂದ್ರೆ ತೋಳದ ಮುಂದೆ ಹೋಗಿ ಕೇಳ್ಬೇಕು. ತೋಳ ಒಪ್ತದ? ಅದು ಕೂಡ ತಿಂತದೆ. ಪರಿಸ್ಥಿತಿ ಈ ರೀತಿ. ಈಗ
ಮಾತಾಡಿ ಮಾತಾಡಿ ನೀವು.
ದಯವಿಟ್ಟು ನನ್ನನ್ನು ಕಿರಿಚಬೇಡಿ.
ದಯವಿಟ್ಟು ಅವ್ರು ಮಾತನಾಡ್ಬೇಕಾದ್ರೆ ಮಧ್ಯದ ಇಂಟರ್ಫಿಯರ್ ಆಗ್ಬೇಡಿ.
ನಾನು ಹೇಳೋದನ್ನು ಹೇಳ್ತೇನೆ, ನನಗೆ ಗೊತ್ತಿದ್ದನ್ನು ಹೇಳ್ತೇನೆ.
ಮಾತಾಡ್ಲಿ ನೀವು ನೀವು ಮಾತಾಡಿ, ಆಮೇಲೆ ನಿಮ್ಗೂ ಅವಕಾಶ ಕೊಡ್ತೀವಿ.
ತಾವು ಆಮೇಲೆ ತಮ್ಮ ಅವಕಾಶ ತಗೊಂಡು ಮಾತಾಡಿ, ನನ್ಗೆ ತೊಂದರೆ ಇಲ್ಲ.
ಆಯ್ತು, ನೀವು ಮಾತಾಡಿ.
ಇದೇನು ಒಂದೇ ದಿನಕ್ಕೆ ತೀರ್ಮಾನ ಆಗಲ್ಲ ಅಂತ ಗೊತ್ತಿದೆ ನನಗೆ.
ಸಭಾಪತಿಗಳೇ, ಏನಿಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಅಡ್ಡಿ ಮಾಡ್ಬೇಕಂತ ಇಲ್ಲ. ಬಟ್ ಏನಾಗ್ತಾ ಇದೆ, ಅವ್ರು ಮಾತಾಡೋದಾಗ ಕಾಲಮ್ 11 ಅಲ್ಲಿ ಬಂದ ತಕ್ಷಣ ಓನರ್ಶಿಪ್ ಆಗುತ್ತೆ ಅಂತ. That is wrong. Column 11 ಅಲ್ಲಿ ಬಂದ ತಕ್ಷಣ it is not ownership, number one.
Okay okay ಸಚಿವರೇ, ಅಲ್ಲಲ್ಲ, ಅವರ ಅಭಿಪ್ರಾಯ ಈಗ 68, ಒಂದ್ ಸೆಕೆಂಡ್, ನೀವು ಮಂತ್ರಿಗಳಿದ್ದೀರಿ, ಅವರು 68 ಅಲ್ಲಿ ಕೇಳ್ಕೊಂಡಿದ್ರು ಅವ್ರ ಅಭಿಪ್ರಾಯನ ಅವರು, ನೀವು ಅದಕ್ಕೆ ಕೌಂಟರ್ ಮಾಡ್ಬೇಕಾದ್ರೆ ನಿಮ್ಗೆ ಅವಕಾಶ ಇದೆ, ಮಾಡಿ.
Tribunal ಅಲ್ಲಿ ಹೋದ್ರೆ ಮುಗ್ದೋಯ್ತು. ಇಲ್ಲ ಸರ್, I not ತಕರಾರಿಲ್ಲ ಸರ್, ಮಾತಾಡ್ಲಿ. ನಾನು ಅಭಿಪ್ರಾಯ ಇಲ್ಲ ಸರ್, ಯಾಕಂದ್ರೆ the narrative is being set in wrong ಇದು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ಟ್ರಿಬ್ಯುನಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.